ನಮಸ್ಕಾರ, ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ. ನಾವೊಂದು ಹೊಸ ಕನ್ನಡ ಸಿನಿಮಾ ಬಗ್ಗೆ ಮಾತಾಡೋಣ ಅಂತ ಇದ್ದೀವಿ, ತೀರ್ಥರೂಪ ತಂದೆಯವರು ಅಂತ.
ಓ ಹೌದಾ?
ಇದ್ರ ಬಗ್ಗೆ ಸಿನಿಮಾ ಎಕ್ಸ್ಪ್ರೆಸ್ನಲ್ಲಿ ಒಂದು ಆರ್ಟಿಕಲ್ ಬಂದಿತ್ತು. ಅದನ್ನೇ ಆಧಾರವಾಗಿಟ್ಕೊಂಡು ಸ್ವಲ್ಪ ಮಾತಾಡೋಣ. ಮೊದಲಿಗೆ ಆ ಹೆಸರೇ, ಅಂದ್ರೆ ತೀರ್ಥರೂಪ ತಂದೆಯವರು ಅನ್ನೋ ಶೀರ್ಷಿಕೆಯೇ ಸ್ವಲ್ಪ ವಿಭಿನ್ನವಾಗಿದೆ ಅಲ್ವಾ? ಏನೋ ಒಂದು ಕುತೂಹಲ ಮೂಡಿಸುತ್ತೆ.
ಹೌದು ಹೌದು, ಆ ಹೆಸರು ಕೇಳಿದ ತಕ್ಷಣ ಹೇಗೆ ಅಂದ್ರೆ ಒಂದು ಸಾಂಪ್ರದಾಯಿಕ ಅಥವಾ ಸ್ವಲ್ಪ ಆಧ್ಯಾತ್ಮಿಕ ವಿಷಯ ಇರಬಹುದೇನೋ ಅಂತ ಅನ್ಸುತ್ತೆ. ಮತ್ತೆ ನಿರ್ದೇಶಕರು ರಾಮೆನಹಳ್ಳಿ ಜಗನ್ನಾಥ್ ಅವರು ಸಾಮಾನ್ಯವಾಗಿ ಈ ಸೂಕ್ಷ್ಮ ಕಥೆಗಳಿಗೆ ಸಂಬಂಧಗಳನ್ನ ಹೇಳೋದಕ್ಕೆ ಹೆಸರುವಾಸಿ.
ನಿಜ, ಅವರ ಹಿಂದಿನ ಕೆಲಸಗಳನ್ನು ನೋಡಿದ್ರೆ ಗೊತ್ತಾಗುತ್ತೆ.
ಹೌದು, ಸೊ ಈ ಶೀರ್ಷಿಕೆ ಹಿಂದೆ ಏನೋ ಒಂದು ಆಳವಾದ ಅರ್ಥ ಇರಬಹುದು ಅಂತ ನಿರೀಕ್ಷೆ ಮಾಡಬಹುದು.
ಖಂಡಿತ. ಈ ನಿರೀಕ್ಷೆಗಳ ಮಧ್ಯದಲ್ಲೇ ಈಗ ಚಿತ್ರದ ಮೊದಲನೇ ಹಾಡು ಕೂಡ ಬಿಡುಗಡೆಯಾಗಿದೆ, ನಾನಾಡೆ ಜಗದಲ್ಲಿ ಅಂತ.
ಓ ಹೌದಾ?
ಹ್ಮ್ ಕಪಿಲ ಕಪಿಲ ಹಾಡಿದ್ದಾರೆ, ಜೋ ಕೋಸ್ಟಾ ಸಂಗೀತ ಸಂಯೋಜನೆ ಮಾಡಿದ್ದಾರೆ. ಇಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಈ ಹಾಡಿಗೆ ಸಾಹಿತ್ಯ ಬರೆದಿರೋದು ನಿರ್ದೇಶಕ ರಾಮೆನಹಳ್ಳಿ ಜಗನ್ನಾಥ ಅವರೇ.
ಓ ಹಾಗಾ? ಅದು ನಿಜಕ್ಕೂ ವಿಶೇಷ. ಯಾಕೆಂದ್ರೆ ನಿರ್ದೇಶಕರೇ ಬರೆದಾಗ ಆ ಕಥೆಯ ಫೀಲ್, ಪಾತ್ರಗಳ ಭಾವನೆಗಳು ಅದು ಹಾಡಲ್ಲಿ ನೇರವಾಗಿ ಬರುತ್ತೆ ಅನ್ನೋ ಒಂದು ನಂಬಿಕೆ.
ಹೌದು, ಆ ಅಥೆಂಟಿಸಿಟಿ ಇರುತ್ತೆ.
ಅದರ ಹಾಡಿನ ವಿಷಯ ಏನು, ಅದು ಮುಖ್ಯ ಅಲ್ವಾ?
ಹೌದು, ಈ ಹಾಡು ಮುಖ್ಯವಾಗಿ ತಾಯಿ ಮತ್ತು ಮಗನ ನಡುವಿನ ಸಂಬಂಧದ ಬಗ್ಗೆ ಹೇಳುತ್ತೆ ಅಂತಿದೆ ಆರ್ಟಿಕಲ್.
ಓ, ಇದು ಇಂಟ್ರೆಸ್ಟಿಂಗ್. ಯಾಕಂದ್ರೆ ಟೈಟಲ್ ನೋಡಿ ತಂದೆಯವರು ಅಂತ ಇದೆ, ಆದ್ರೆ ಮೊದಲ ಹಾಡು ತಾಯಿ ಮಗನ ಬಾಂಧವ್ಯದ ಮೇಲೆ ಫೋಕಸ್ ಮಾಡಿದೆ.
ಅದೇ ಅಲ್ವಾ, ಆ ಕಾಂಟ್ರಾಸ್ಟ್ ಇದೆಯಲ್ಲ, ಅದೇ ಕುತೂಹಲ ಜಾಸ್ತಿ ಮಾಡುತ್ತೆ.
ನಿಜಕ್ಕೂ ಆ ಎರಡು ಅಂಶಗಳು ಚಿತ್ರದಲ್ಲಿ ಹೇಗೆ ಒಂದಕ್ಕೊಂದು ಸೇರ್ಕೊಳ್ಳುತ್ತೆ ಅಂತ ನೋಡ್ಬೇಕು.
ಹ್ಮ್ ಸರಿ, ಈಗ ಸ್ವಲ್ಪ ಪಾತ್ರವರ್ಗದ ಕಡೆ ನೋಡೋದಾದ್ರೆ ನಿಹಾರ್ ಮುಖೇಶ್ ಅಂತ ಹೊಸಬರು ನಾಯಕರಾಗಿ ಬರ್ತಿದ್ದಾರೆ.
ಓಕೆ.
ಇವರು ಮೂಲತಃ ಕನ್ನಡದವರೇ ಆದರೂ ತೆಲುಗು ಕಿರುಚಿತ್ರಗಳಲ್ಲಿ ಅನುಭವ ಇದೆ ಅಂತ ಸುದ್ದಿ.
ಸರಿ ಸರಿ. ನಾಯಕಿ
ನಾಯಕಿಯಾಗಿ ರಚನಾ ಇಂದರ್ ಇದ್ದಾರೆ. ಅವ್ರನ್ನ ನಾವು ಆಗ್ಲೇ ಒಂದೆರಡು ಸಿನಿಮಾಗಳಲ್ಲಿ ನೋಡಿದೀವಿ.
ಹೌದು, ಗೊತ್ತಿದೆ.
ಈ ಯುವ ಜೋಡಿ ಜೊತೆಗೆ ಅನುಭವಿಗಳ ದಂಡೇ ಇದೆ ಅಂತಾರಲ್ಲ, ಹಾಗಿದೆ.
ಹೌದಾ? ಯಾರೆಲ್ಲ?
ರಾಜೇಶ್ ನಟರಂಗ ಇದ್ದಾರೆ, ರವೀಂದ್ರ ವಿಜಯ್, ಅಜಿತ್ ಹಂಡೆ, ಹೀಗೆ ಒಳ್ಳೊಳ್ಳೆ ಕಲಾವಿದರಿದ್ದಾರೆ.
ವಾವ್, ಒಳ್ಳೆ ಕ್ಯಾಸ್ಟಿಂಗ್.
ಅಷ್ಟೇ ಅಲ್ಲ, ಬಹುಶಃ ಎಲ್ಲಕ್ಕಿಂತ ಮುಖ್ಯವಾಗಿ ಹಿರಿಯ ನಟಿ ಸಿತಾರಾ ಅವರು ತುಂಬಾ ವರ್ಷಗಳ ನಂತರ ಕನ್ನಡಕ್ಕೆ ವಾಪಸ್ ಬರ್ತಿದ್ದಾರೆ ಈ ಚಿತ್ರದ ಮೂಲಕ.
ಓ ಮೈ ಗಾಡ್, ನಿಜವಾಗ್ಲೂ ಸಿತಾರಾ ಅವರಾ?
ಹೌದು.
ಅದು ಅದು ನಿಜಕ್ಕೂ ದೊಡ್ಡ ಸುದ್ದಿ. ಬಹಳ ವರ್ಷಗಳೇ ಆಗಿತ್ತು ಅಲ್ವಾ ಅವ್ರ ಕನ್ನಡ ಸಿನಿಮಾ ಮಾಡಿ?
ಹೌದು ಹೌದು. ಅವರ ರೀಎಂಟ್ರಿ ಚಿತ್ರಕ್ಕೆ ಒಂದು ದೊಡ್ಡ ಪ್ಲಸ್ ಆಗ್ಬೋದು. ಅವರ ಪಾತ್ರ ಹೇಗಿರುತ್ತೋ ಅನ್ನೋದು ಕೂಡ ಒಂದು ನಿರೀಕ್ಷೆ.
ಖಂಡಿತ. ಅನುಭವಿಗಳಾದ ರಾಜೇಶ್ ನಟರಂಗ, ಸಿತಾರಾ ಅವರ ಜೊತೆ ಹೊಸಬರಾದ ನಿಹಾರ್, ರಚನಾ, ಈ ಕಾಂಬಿನೇಷನ್ ಹೇಗೆ ವರ್ಕ್ ಆಗುತ್ತೆ ಅನ್ನೋದು ನೋಡ್ಬೇಕು.
ನಿಜ, ಹೊಸಬರಿಗೆ ಇದೊಂದು ದೊಡ್ಡ ಅವಕಾಶ, ಜೊತೆಗೆ ಸವಾಲು ಕೂಡ.
ಹೌದು, ವಿಶೇಷವಾಗಿ ಭಾವನಾತ್ಮಕ ಕಥೆ ಆದಾಗ ಆ ಭಾರ ಹೊರೋದಿದೆಯಲ್ಲ, ಅದು ಮುಖ್ಯ.
ಸರಿ, ಇನ್ನು ತಾಂತ್ರಿಕ ತಂಡದ ಬಗ್ಗೆ ಮಾತಾಡೋದಾದ್ರೆ ನಿರ್ಮಾಣ ಜೈ ಚಾಮುಂಡೇಶ್ವರಿ ಪ್ರೊಡಕ್ಷನ್ಸ್ ಅವರದು. ಸಂಡೇ ಸಿನಿಮಾಸ್ ಅರ್ಪಿಸ್ತಿದೆ.
ಓಕೆ.
ಕ್ಯಾಮ್ರಾ ವರ್ಕ್ ದೀಪಕ್ ಯರಗರೆ ಅವರದು.
ಹ್ಮ್.
ಆಮೇಲೆ ಇನ್ನೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಗೊತ್ತಾ? ಈ ಬ್ಲಿಂಕ್ ಸಿನಿಮಾ ಬಂದಿತ್ತಲ್ಲ ಇತ್ತೀಚೆಗೆ,
ಹೌದು ಹೌದು, ತುಂಬಾ ಸದ್ದು ಮಾಡಿತ್ತು.
ಅದರ ಸಂಕಲನಕಾರರು ರವಿಚಂದ್ರ ಎಜೆ ಅವರು ಈ ಸಿನಿಮಾದ ತಂಡದಲ್ಲಿದ್ದಾರೆ.
ಓಹ್ ವಾವ್, ಅದು ಅದು ಇಂಟ್ರೆಸ್ಟಿಂಗ್. ಯಾಕಂದ್ರೆ ಬ್ಲಿಂಕ್ ಒಂದು ಬೇರೆ ಥರದ ಸಿನಿಮಾ. ಅವರ ಶೈಲಿ ಈ ಭಾವನಾತ್ಮಕ ಕಥೆಗೆ ಹೇಗೆ ಹೊಂದಿಕೊಳ್ಳುತ್ತೆ ನೋಡ್ಬೇಕು.
ಹೌದು, ಅವರ ಜೊತೆಗೆ ಸುರೇಶ್ ಆರ್ಮುಗಂ ಸಂಗೀತ ಸಂಕಲನ, ಪ್ರಶಾಂತ್ ರಾಜಪ್ಪ ಅವರ ಸಂಭಾಷಣೆ ಇದೆ.
ಒಟ್ಟಾರೆ ಒಂದು ಒಳ್ಳೆ ತಾಂತ್ರಿಕ ತಂಡ ಸೇರಿದ ಹಾಗೆ ಕಾಣಿಸ್ತಿದೆ. ಒಂದು ಇಮೋಷನಲ್ ಕಥೆಯನ್ನ ತೆರೆಮೇಲೆ ತರಬೇಕಾದ್ರೆ ಈ ತಾಂತ್ರಿಕ ಅಂಶಗಳು, ಅಂದ್ರೆ ಕ್ಯಾಮೆರಾ, ಎಡಿಟಿಂಗ್, ಮ್ಯೂಸಿಕ್, ಡೈಲಾಗ್ಸ್ ಎಲ್ಲವೂ ತುಂಬಾ ಮುಖ್ಯ ಆಗುತ್ತೆ.
ಖಂಡಿತ. ದೃಶ್ಯಗಳನ್ನ ಕಟ್ಟಿಕೊಡೋದ್ರಿಂದ ಹಿಡಿದು ಆ ಭಾವನೆಯನ್ನ ಪ್ರೇಕ್ಷಕರಿಗೆ ತಲುಪಿಸುವವರೆಗೂ ಇವೆಲ್ಲರ ಪಾತ್ರ ದೊಡ್ಡದು.
ಹೌದು.
ಹಾಗಾದ್ರೆ ಒಟ್ಟಾರೆಯಾಗಿ ನೋಡಿದ್ರೆ ತೀರ್ಥರೂಪ ತಂದೆಯವರು ಅನ್ನೋ ಈ ಚಿತ್ರ ಒಂದು ಕಡೆ ವಿಶಿಷ್ಟವಾದ ಶೀರ್ಷಿಕೆ, ಇನ್ನೊಂದು ಕಡೆ ತಾಯಿ ಮಗನ ಬಾಂಧವ್ಯದ ಹಾಡು.
ಆಮೇಲೆ ಸಿತಾರಾ ಅವರ ಕಮ್ಬ್ಯಾಕ್.
ಹೌದು, ಅನುಭವಿಗಳು ಮತ್ತು ಹೊಸಬರ ಮಿಶ್ರಣ, ಸ್ವತಃ ನಿರ್ದೇಶಕರೇ ಬರೆದ ಹಾಡು, ಇವೆಲ್ಲ ಸೇರಿ ಒಂದು ನಿರೀಕ್ಷೆ ಹುಟ್ಟಿಸಿದೆ.
ನಿಜಕ್ಕೂ ಎಲ್ಲ ಅಂಶಗಳೂ ಸೇರಿ ಒಂದು ಕುತೂಹಲಕಾರಿ ಪ್ಯಾಕೇಜ್ ತರ ಕಾಣಿಸುತ್ತೆ. ಆದ್ರೆ ನನ್ನ ಮನಸ್ಸಲ್ಲಿ ಕೊನೆಯದಾಗಿ ಒಂದು ಪ್ರಶ್ನೆ ಉಳಿಯುತ್ತೆ.
ಏನು?
ಅಂದ್ರೆ ಈ ಶೀರ್ಷಿಕೆ ತಂದೆಯವರು ಅಂತ ಇದೆ, ಮೊದಲ ಹಾಡು ತಾಯಿ ಬಗ್ಗೆ ಹೇಳುತ್ತೆ. ಈ ಎರಡು ಪ್ರಮುಖ ಸಂಬಂಧಗಳನ್ನ ಚಿತ್ರ ಹೇಗ ನಿಭಾಯಿಸುತ್ತೆ? ಬಹುಶಃ ಇವೆರಡರ ನಡುವಿನ ಸಂಘರ್ಷವೋ ಅಥವಾ ಸಮನ್ವಯವೋ ಅಥವಾ ಯಾವುದೋ ಒಂದು ವಿಭಿನ್ನ ದೃಷ್ಟಿಕೋನವೋ ಅದೇ ಚಿತ್ರದ ತಿರುಳಾಗಿರುತ್ತಾ?
ಹ್ಮ್ interesting point. ಬಹುಶಃ ಈ ಪ್ರಶ್ನೆಗೆ ಉತ್ತರ ಚಿತ್ರದಲ್ಲೇ ಸಿಗ್ಬೋದು. ಪ್ರೇಕ್ಷಕರು ಯೋಚನೆ ಮಾಡೋದಕ್ಕೆ ಇದೊಂದು ಒಳ್ಳೆ ವಿಷಯ.
ಹೌದು, ಕಾದ್ನೋಡೋಣ.